ಸೊ ಈ ವಾರ ಬಂದು ಉಜ್ಜಾಯಿ ಪ್ರಾಣಾಯಾಮ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ. ಹೋದ ವಾರ ಬಂದು ಉಜ್ಜಾಯಿ ಬ್ರೀತಿಂಗ್ ಪ್ರಾಕ್ಟೀಸ್ ಮಾಡಿದ್ವಿ. ಅಂದರೆ ಗಂಟ್ಲನ್ನ ಕಾಂಟ್ರಾಕ್ಟ್ ಮಾಡಿಕೊಂಡು ಹಿಂಗೆ ಉಸಿರು ಹೊರಗಡೆ ಹಾಕೋದು, ಉಸಿರು ತಗೊಳ್ಳೋದು. ಸೊ ಅದನ್ನು ಅಭ್ಯಾಸ ಮಾಡಿದ್ವಿ. ಉಜ್ಜಾಯಿ ಪ್ರಾಣಾಯಾಮದಲ್ಲಿ ಬಂದು ಸೊ ಏನು ಮಾಡ್ತೀವಿ ಅಂದರೆ ಫಸ್ಟು ಎಕ್ಸಲೇಷನ್ ಮಾಡ್ತೀವಿ, ಅಂತ ದೀರ್ಘವಾಗಿ ಉಸಿರನ್ನು ತಗೊಳ್ತೀವಿ. ಲಂಗ್ಸ್ ಫುಲ್ ಫಿಲ್ ಮಾಡಿದ ತಕ್ಷಣ ಹೊಟ್ಟೆ ನಿಮ್ಮ ಶ್ವಾಸಕೋಶ ಸಂಪೂರ್ಣ ತುಂಬಿಸಿದ ನಂತರ ಅಂತರ್ಕುಂಭಕ ಮಾಡ್ತೀವಿ. ಗಲ್ಲ ಇದಕ್ಕೆ ತಾಗಿಸಿ ಎಷ್ಟು ತಾಸಾಗುತ್ತೋ ಅಷ್ಟೊತ್ತು ಉಸಿರನ್ನು ಬಿಗಿ ಹಿಡಿಬೇಕು. ಒಂದ್ಸರಿ ನಿಮ್ಗೆ ಇನ್ನೂ ಬಿಗಿ ಹಿಡಿಯೋದು ಕಷ್ಟ ಆಗತ್ತಲ್ಲ, ಸೊ ಅವಾಗ ಬಲಹೊಳ್ಳೆನ ಮುಚ್ಚಿ ಎಡಹೊಳ್ಳೆಯಿಂದ ಉಸಿರನ್ನ ಹೊರಗಡೆ ಹಾಕಬೇಕು. ಮತ್ತೆ ಕೈನ ರಿಲೀಸ್ ಮಾಡಿ ಸ್ವಲ್ಪ ನಾರ್ಮಲ್ ಬ್ರೀತಿಂಗ್ ಮಾಡಿ ಉಸಿರಾಡ ಸಾಧಾರಣ ಸ್ಥಿತಿಗೆ ಬಂದ ನಂತರ ಮುಂದಿನ ಸುತ್ತಕ್ಕೆ ಹೋಗೋದು. ಸೊ ಇದು ಅಭ್ಯಾಸ ಹಿಂಗೆ ನಡೀತಾ ಇರುತ್ತೆ. ಓಕೆ, ಮೊದಲೇ ಇನ್ನೊಂದ್ಸರಿ ಈ ಅಭ್ಯಾಸ ಒಂದ್ಸರಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ಎಕ್ಸೇಲ್ ಮಾಡ್ತೀವಿ, ಆಮೇಲೆ ಎರಡು ಹೊಳ್ಳೆನ ದೀರ್ಘವಾಗಿ ಉಸಿರನ್ನು ತಗೊಳ್ತೀವಿ. ಫುಲ್ ಲಂಗ್ಸ್ ಫಿಲ್ ಆಗಿದ ತಕ್ಷಣ ಗಲ್ಲ ಎದೆಗೆ ತಾಗಿಸ್ತೀವಿ. ಇದನ್ನ ಅಂತರ್ಕುಂಭಕ ವಿತ್ ಜಲಾಂಧರ ಬಂಧ ಅಂತ ಹೇಳ್ತೀವಿ. ಚಿನ್ ಲಾಕ್ ಮಾಡಿಕೊಂಡು ಅಂತರ್ಕುಂಭಕ ಮಾಡ್ಕೊಳ್ತೀವಿ. ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಉಸಿರನ್ನು ಬಿಗಿ ಹಿಡಿಬೇಕು. ಇಲ್ಲಿ ಯಾವುದು ಕೌಂಟ್ಸ್ ಇರಲ್ಲ, ಇಷ್ಟೊತ್ತೇ ಮಾಡಬೇಕು ಅಷ್ಟೊತ್ತೇ ಲಾಕ್ ಮಾಡ್ಬೇಕಂತೇನಿರಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಬ್ರೆತ್ ಲಾಕ್ ಮಾಡ್ಕೊಳ್ಬೇಕು. ಯಾವಾಗ ತುಂಬ ಕಷ್ಟ ಆಗುತ್ತೆ, ಇನ್ನೂ ಉಸಿರನ್ನು ಹಂಗೆ ಲಾಕ್ ಮಾಡೋಕ್ಕಾಗಲ್ಲ ಅಂದಾಗ ಇಡಾನಾಡಿ ಅಂತ ಹೇಳ್ತೀವಿ. ನಮ್ಮ ಎಡಹೊಳ್ಳೆಯಿಂದ ಬಲಹೊಳ್ಳೆನ ಮುಚ್ಚಿ ಎಡಹೊಳ್ಳೆಯಿಂದ ಉಸಿರನ್ನ ಹೊರಗಡೆ ಹಾಕಬೇಕು. ಕೈ ರಿಲೀಸ್ ಮಾಡಿಕೊಂಡು ಸಾಧಾರಣ ಬ್ರೀತಿಂಗ್ ಮಾಡ್ತೀವಿ. ಈ ಸೈಕಲ್ ಹಿಂಗೆ ನಡೀತಾ ಇರುತ್ತೆ. ಒಟ್ಟು 5 ನಿಮಿಷ ಅಭ್ಯಾಸ ಮಾಡೋಣ. ಮಧ್ಯದಲ್ಲಿ ಏನು ಇನ್ಸ್ಟ್ರಕ್ಷನ್ಸ್ ಇರಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಅಭ್ಯಾಸವನ್ನು ಮಾಡ್ತಾ ಹೋಗ್ಬೋದು. ಇದು ಉಜ್ಜಾಯಿದು ಮೂಲ ಪದ ಬಂದು ಉಜ್ಜಿ ಅಂತ. ಉಜ್ಜಿ ಅಂತ ಹೇಳಿದ್ರೆ ಟು ವಿಕ್ಟೋರಿಯಸ್ ಅಥವಾ ಟು ಕಾನ್ಕರ್ ಅಥವಾ ಟು ಕಾನ್ಕ್ವೆಸ್ಟ್ ಅಂತ ಅರ್ಥ ಬರುತ್ತೆ. ಕಾನ್ಕ್ವೆಸ್ಟ್ ಅಂದರೆ ಏನು ಆಕ್ರಮಿಸಿಕೊಳ್ಳುವುದು ಅನ್ನೋಂಥ ಅರ್ಥ ಬರುತ್ತೆ. ಇದೇನಪ್ಪ ಅಂದ್ರೆ ನಮ್ಮ ಡೀಪ್ ಕಾನ್ಷಿಯಸ್ನೆಸ್ ಅಥವಾ ಡೀಪ್ ಅವೇರ್ನೆಸ್, ಡೀಪ್ ಫೋಕಸ್ ಎಲ್ಲ ಮಾಡ್ಬೇಕಂದ್ರೆ ನಮಗೆ ಗೊತ್ತಿಲ್ಲದೆ ಹಾಗೇನೆ ಸೊ ಉಜ್ಜಾಯಿ ಬ್ರೀತಿಂಗ್ ನಡೀತಾ ಇದೆ. ಉಜ್ಜಾಯಿ ಬ್ರೀತಿಂಗ್ ಅಂದರೆ ಹೋದ ವಾರ ಮಾಡ್ತಾ ಇದ್ವಲ್ಲ, ಗಂಟ್ಲು ಕಾಂಟ್ರಾಕ್ಟ್ ಮಾಡಿಕೊಂಡು ಇದು ನಡೀತಾ ಇರುತ್ತೆ. ಸೊ ಇದಕ್ಕೆ ಸೈಕಿಕ್ ಬ್ರೀತಿಂಗ್ ಅಂತಲೂ ಸಹ ಕರಿತೀವಿ. ನಮ್ಮ ಡೀಪ್ ಫೋಕಸ್ ಎಲ್ಲ ಆದಾಗ ಈ ಬ್ರೀತಿಂಗ್ ಆಟೋಮೆಟಿಕ್ ಆಗಿ ನಡೀತಾ ಇರುತ್ತೆ ಅಂತ. ಸೊ ಮತ್ತೆ ಇದರಲ್ಲಿ ಬೆನಿಫಿಟ್ಸ್ ಬಂದು ಬಹಳಷ್ಟಿದೆ. ಡ್ರಾಪ್ಸಿ ಅಂತ ಹೇಳ್ತೀವಿ, ಅಂದರೆ ಫ್ಲೂಯಿಡ್ ರಿಟೆನ್ಷನ್ ಆಗ್ತಾ ಇರುತ್ತೆ, ಕೈ ಕಾಲು ಊದ್ಕೊಳ್ಳೋದು, ಮತ್ತು ಫ್ಲೂಯಿಡ್ ಎಲ್ಲ ಸೇರ್ಕೊಂಡು ನೀರು ತುಂಬಿಕೊಂಡಿದೆ ಅಂತ ಹೇಳ್ತಲ್ಲ, ಆ ರೀತಿಯ ಸಮಸ್ಯೆಗಳಿದ್ರು ಇದು ಈ ಅಭ್ಯಾಸ ತುಂಬ ಸಹಾಯ ಮಾಡುತ್ತೆ. ಮತ್ತು ಡೈಜೆಸ್ಟಿವ್ ಫೈರ್ ಅಂತ ಹೇಳ್ತೀವಿ, ಅಂದರೆ ನಮ್ಮ ಜಠರಾಗ್ನಿ ಇದ್ರ ಸಮಸ್ಯೆ, ಅಗ್ನಿತತ್ವದ ಸಮಸ್ಯೆಗಳಿದ್ರು ಸಹ ಈ ಪ್ರಾಣಾಯಾಮ ಮಾಡೋದ್ರಿಂದ ರಿಲೀವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಸಪ್ತ ಧಾತುಗಳು ಅಂತ ಹೇಳ್ತೀವಿ. ನಮ್ಮ ಧಾತುಸ್ ಅಂದರೆ ಕೆಲವೊಂದು ಫಂಡಮೆಂಟಲ್ ಟಿಶ್ಯೂಸ್ಗಳಿರುತ್ತೆ, ಒಂದು building blocks of physical structure ಅಂತ ಹೇಳ್ತೀವಿ. ಸಪ್ತ ಅಂದರೆ ಏಳು, ಏಳು ಧಾತುಗಳು ಯಾವುದಂದರೆ ರಸ ಅಂತ ಹೇಳ್ತೀವಿ. ರಸ ಅಂದರೆ ಫ್ಲೂಯಿಡ್, ದೇಹದಲ್ಲಿರುವಂಥ ಫ್ಲೂಯಿಡ್ಗಳು, ಮತ್ತು ರಕ್ತ, ರಕ್ತ ಬಂದು ಬ್ಲಡ್ ಅಂತ ಅರ್ಥ ಬರುತ್ತೆ, ಮಾಂಸ ಮಸಲ್ಸು, ಮತ್ತು ಮೇಧ ಫ್ಯಾಟು, ಇದಾದಮೇಲೆ ಅಸ್ಥಿ ಅಂತ ಹೇಳ್ತೀವಿ, ಬೋನ್, ನಮ್ಮ ಬೋನಲ್ಲಿರುವಂಥ ಸಮಸ್ಯೆಗಳು. ಮಜ್ಜ ಅಂದರೆ ಬೋನ್ ಮ್ಯಾರೋ ಅಂತ ಹೇಳ್ತೀವಿ, ಬೋನ್ ಒಳಗಡೆ ಇರುತ್ತಲ್ಲ, ಸೊ ಅದು ಒಂದು ಮಜ್ಜ ಅಂತ ಹೇಳ್ತೀವಿ. ಸಿಮೆನ್, ಶುಕ್ರ ಅಂತ ಹೇಳ್ತೀವಿ. ಸೊ ಇಷ್ಟು ಸಪ್ತಧಾತುಗಳಲ್ಲಿ ಏನೇ ಸಮಸ್ಯೆಗಳಿದ್ರೂ ಸಹ ಈ ಅಭ್ಯಾಸ ಮಾಡೋದ್ರಿಂದ ಸಹಾಯ ಮಾಡುತ್ತೆ ಅನ್ನೋದು ಹಠಯೋಗ ಪ್ರದೀಪದ ಪ್ರಕಾರ ಹೇಳುವಂಥದ್ದು. ಸೊ ಈ ಅಭ್ಯಾಸದಲ್ಲಿ ಇಷ್ಟೆಲ್ಲ ಬೆನಿಫಿಟ್ಸ್ಗಳಿದೆ. ಸೊ ಈಗ ಅಭ್ಯಾಸಕ್ಕೆ ಹೋಗೋಣ. ಸೊ ಎಲ್ಲರೂ.